ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದೇವರದ್ದು ಪೂಜೆ ಎಲ್ಲ ಆಯಿತು. ನಾನೆಲ್ಲ ಪೂಜೆ ಮಾಡಿದೆ. ನನಗೆ ಒಂದು ನನ್ನ ಫ್ರೆಂಡಿದ್ದು ಅಮ್ಮ ತೀರಿ ಹೋದ್ರಂತ ಪೂಜೆ ಮಾಡುವಾಗ ಒಂದು ಫೋನ್ ಬಂತು, ತುಂಬಾ ಬೇಸರ ಆಯಿತು. ನನಗೆ ಅವರನ್ನು ನೋಡಲೇಬೇಕಿತ್ತು. ಅದಕ್ಕೆ ನಾನು ಪಟ ಪಟ ಕೆಲಸ ಎಲ್ಲ ಮಾಡಿ ಹೋದೆ ಅಲ್ಲಿಗೆ. ಮತ್ತು ಅಡುಗೆ ಸಹ ಹೆಚ್ಚಾಗಿ ಮಾಡಲಿಕ್ಕೆ ಆಗಲಿಲ್ಲ. ನಾನು ನಾನೆಲ್ಲ ಪೂಜೆ ಆದಮೇಲೆ ನನ್ನ ಮಗಳ ಹತ್ರ ನಾನು ಪೂಜೆ ಮಾಡಿಸಿದೆ. ಯಾಕೆ ಗೊತ್ತುಂಟಾ? ಹೆಂಡತಿ ಪೂಜೆ ಮಾಡಿದರೆ ಗಂಡನಿಗೆ ಮತ್ತು ಮಕ್ಕಳಿಗೆ ತುಂಬಾ ಒಳ್ಳೆಯದಂತೆ. ಮಕ್ಕಳ ಹತ್ರ ಮತ್ತು ಗಂಡನ ಹತ್ರ ಗಂಡ ಪೂಜೆ ಮಾಡಿದ್ರಂತೆ ನಮ್ಮ ಕುಟುಂಬಕ್ಕೇ ಒಳ್ಳೆಯದಂತೆ. ಹಾಗೆ ನಾನೊಂದು ಪುಸ್ತಕದಲ್ಲಿ ಓದಿದ್ದೆ. ಅದಕ್ಕೆ ನಾನು ನನ್ನ ಮಕ್ಕಳ ಮಕ್ ಮಗಳ ಹತ್ರ ಸಹ ಒಂದು ಪೂಜೆ ಮಾಡಿಸಿದೆ. ಅವಳು ಸಹ ಖುಷಿಯಿಂದ ಪೂಜೆ ಮಾಡಿದ್ಲು. ಬೆಳಿಗ್ಗೆ ಬೇಗ ಎದ್ದಿದ್ದಾಳೆ ಅವಳು ಸಹ, ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದ್ಲು. ತುಂಬಾ ಖುಷಿ ಆಯಿತು ಅವಳು ಸಹ ಪೂಜೆ ಮಾಡುವಾಗ, ಅವಳಿಗೆ ಸಹ ತುಂಬಾ ಖುಷಿ.
ಈಗ ದೇವರದ್ದೆಲ್ಲ ಪೂಜೆ ಆಯಿತು, ಗಂಟೆ ಹತ್ತಾಗಲಿಕ್ಕೆ ಬಂತು. ಈಗ ನಾವು ಒಂದು ಚಹಾ ಕುಡಿಯುವಂತ ಒಂದು ಮಸಾಲೆ ದೋಸೆ ಮಾಡ್ತೇನೆ. ಉದ್ದಿನ ಹಿಟ್ಟಲ್ಲೇ ನಾನು ಮಸಾಲೆ ದೋಸೆ ಮಾಡೋದು. ಅದು ನಾನ್ ಸ್ಟಿಕ್ ಪ್ಯಾನಲ್ಲೆಲ್ಲ, ನಾನು ಕಬ್ಬಿಣದ್ದು ನೀರು ದೋಸೆ ಪ್ಯಾನ್ ಮಾಡಿ ಹಾಕ್ತೇನಲ್ಲ, ಅದರಲ್ಲಿ ಎಷ್ಟು ಒಳ್ಳೆಯದಾಗ್ತದೆ ನೋಡಿ ಹಿಟ್ಟು. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತೇನೆ. ನಾವು ಹೋಟೆಲ್ಗಿಂತ ಸಹ ಒಳ್ಳೆಯದಾಗ್ತದೆ ಇದೆಲ್ಲ ದೋಸೆ ಮನೆಯಲ್ಲಿ ಮಾಡಿದರೆ. ಈಗ ಇದಕ್ಕೆ ಸ್ವಲ್ಪ ಬಾಜಿ ಹಾಕ್ತೇನೆ, ಚಟ್ನಿ ಹಾಕ್ತೇನೆ. ಈಗ ನೀವು ಸಹ ಹೀಗೇನೆ ಮಾಡಿ, ತುಂಬ ಟೇಸ್ಟಿಯಾಗಿ ಬರ್ತದೆ. ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಇವತ್ತು ಸ್ವಲ್ಪ ಲೇಟ್ ಆಯಿತು ಕಾಫಿ ಕುಡಿಲಿಕ್ಕೆ, ಪೂಜೆ ಎಲ್ಲ ಆಗುವಾಗಲೇ ಸ್ವಲ್ಪ ಲೇಟ್ ಆಯಿತು. ಎಷ್ಟು ರೋಸ್ಟಾಗಿ ಬರ್ತದೆ ನೋಡಿ.
ಈಗ ನೋಡಿ, ಇದು ಸಹ ಆಯಿತು, ದೋಸೆ ಆಯಿತು. ಈಗ ನಾನು ತೆಗಿತೇನೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಒಳ್ಳೇದು ಬರ್ತದೆ ನೋಡಿ. ಈಗ ನಾನು ಚಹಾ ಕುಡ್ದಾದ್ಮೇಲೆ ಇವತ್ತೆಂತ ಫಸ್ಟ್ ನವರಾತ್ರಿ ಫಸ್ಟಿಗೆ ಎಂತ ಅಡುಗೆ ಮಾಡ್ತೇನೆ ಅಂತ ತೋರಿಸ್ತೇನೆ ನಿಮಗೆ. ಆವಾಗ ಫೋನ್ ಬಂತಲ್ಲ, ನನಗೆ ಎಂತ ಅಡುಗೆ ಮಾಡೋದಂತಲೇ ಗೊತ್ತಾಗಲಿಲ್ಲ. ಬೀಟ್ರೂಟ್ ತಂದಿದ್ದರು. ಮತ್ತು ನಾನು ತಂಗಿಗೆ ಒಂದು ಫೋನ್ ಮಾಡಿ ರಸಮ್ ಕಳ್ಸಂತ ಹೇಳಿದೆ. ಅವಳೊಂದು ರಸಮ್ ಮಾಡಿದ್ದಾಳೆ. ಇದು ನಾನು ಇನ್ನೊಮ್ಮೆ ಚಾನಲಲ್ಲಿ ಹಾಕ್ತೇನೆ, ಒಳ್ಳೆಯದಾಗ್ತದೆ ರಸಮ್ ಮಾತ್ರ. ಮತ್ತು ಬೀಟ್ರೂಟ್ ಪಲ್ಯ.
ಇವತ್ತು ನಾನು ಬೀಟ್ರೂಟು ಬಾಜಿ ಮಾಡ್ತೇನೆ, ಹೇಗೆ ಮಾಡೋದಂತ ಹೇಳ್ತೇನೆ. ಇದರಲ್ಲಿ ಉಂಟಲ್ಲ, ಫೈನಾಗಿ ಒಂಥರ ಚಾಪ್ ಮಾಡಿದರೆ ತುಂಬ ಬೀಟ್ರೂಟ್ ಟೇಸ್ಟಿಯಾಗಿ ಬರ್ತದೆ. ಇಲ್ಲದ್ರೆ ನಾವು ಕೈಯಲ್ಲೆಲ್ಲ ಉಂಟಲ್ಲ, ಇದು ಕಟ್ ಮಾಡುವಾಗ ಕೈಯೆಲ್ಲ ಕಪ್ಪಾಗ್ತದಲ್ಲ, ಇದರಲ್ಲಿ ಕೈಯೆಲ್ಲ ಕಪ್ಪಾಗುವುದೇ ಬರುವುದಿಲ್ಲ.
ಇಷ್ಟು ಸಣ್ಣದಾಗಿ ಮಾಡಿ ತಿನ್ನಲಿಕ್ಕೆ ಸಹ ತುಂಬ ಟೇಸ್ಟಿಯಾಗಿ ಆಗ್ತದೆ. ಈಗ ನೋಡಿ ಎಷ್ಟು ಸಣ್ಣದಾಗಿ ಚಾಪ್ ಮಾಡಿಕೊಂಡೆ ನೋಡಿ, ಅದು ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ ಸಹ. ಒಂದು ಆನಿಯನ್ ಕಟ್ ಮಾಡಿಕೊಂಡಿದ್ದೇನೆ, ಒಂದು ಟೊಮೆಟೊ ಹಾಕ್ಕೊಂಡಿದ್ದೇನೆ ಸಣ್ಣದಾಗಿ ಚಾಪ್ ಕಟ್ ಮಾಡಿ, ಮತ್ತೊಂದೆರಡು ಕಾಯಿ ಮೆಣಸು ಹಾಕಿದ್ದೇನೆ. ಈಗ ಹೇಗೆ ಮಾಡೋದಂತ ತೋರಿಸ್ತೇನೆ.
ಈಗ ನಾನು ಮೊದಲಿಗೆ ತೆಂಗಿನೆಣ್ಣೆ ಹಾಕ್ತೇನೆ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ತೇನೆ ತೆಂಗಿನೆಣ್ಣೆ. ಇದಕ್ಕೆ ಸ್ವಲ್ಪ ಸಾಸಿವೆ,
ಈಗ ಅದಕ್ಕೆ ಒಂದು ಆನಿಯನ್ ಹಾಕ್ತೇನೆ. ಆನಿಯನ್ ಸ್ವಲ್ಪ ಜಾಸ್ತಿ ಹಾಕಿ, ಆವಾಗ ತುಂಬ ಟೇಸ್ಟಿ ಆಗ್ತದೆ. ಇನ್ನು ವೆಜ್ ಎಲ್ಲ ವೆಜ್ ಎಲ್ಲ ಒಂದೊಂದು ವೆರೈಟಿ ಹಾಕ್ತೇನೆ ನೋಡಿ ನನ್ನ ವಿಡಿಯೋವನ್ನೆಲ್ಲ. ನನ್ನ ಚಾನಲನ್ನು ಎಲ್ಲ subscribe ಮಾಡಿ ವಿಡಿಯೋ ನೋಡಿ. ಈಗ ಸ್ವಲ್ಪ ಕರಿಬೇವು ಹಾಕಿದೆ. ಈಗ ಒಳ್ಳೆಯದು ಇದು ಫ್ರೈ ಆಗಲಿ. ಈಗ ಇದಕ್ಕೆ ಆನಿಯನ್ ಫ್ರೈ ಆಯಿತು. ಈಗ ಟೊಮೆಟೊ ಮತ್ತು ಇದನ್ನು ಹಾಕುವ, ಬೀಟ್ರೂಟನ್ನು ಹಾಕುವ. ಈಗ ಒಳ್ಳೇದು ಮಾಡಿ ಮಿಕ್ಸ್ ಮಾಡುವ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಎಷ್ಟು ಬೇಕಂತ ಹಾಕಿ ನೋಡಿ ನೀವು. ಒಂದು ಒಳ್ಳೆ ಮಿಕ್ಸ್ ಕೊಡುವ. ತುಂಬಾ ಟೇಸ್ಟಿಯಾದ ಬೀಟ್ರೂಟ್ ಪಲ್ಯ ರೆಡಿ ಆಗ್ತದೆ ಈಗ. ಈಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ತೇನೆ, ತುರಿದಿಟ್ಟ ತೆಂಗಿನಕಾಯಿ. ತುಂಬ ಟೇಸ್ಟಿ ಆಗ್ತದೆ ತೆಂಗಿನಕಾಯಿ ಹಾಕಿದರೆ. ಈಗ ಒಂದು ಒಳ್ಳೇದು ಮಿಕ್ಸ್ ಮಾಡುವ. ನಮ್ಮದು ನೋಡಿ ಸೂಪರಾದ ಬೀಟ್ರೂಟು ಪಲ್ಯ ರೆಡಿ ಆಯಿತು. ಮತ್ತು ನಾನು ಸರ್ವ್ ಮಾಡುವಾಗ ಸಿಗ್ತೇನೆ.
ಈಗ ನಾನು ಬಾಯ್ಲ್ಡ್ ರೈಸ್ನೊಂದಿಗೆ ಸರ್ವ್ ಮಾಡ್ತಿದ್ದೇನೆ. ಬಾಯ್ಲ್ಡ್ ರೈಸಿಗೆ ಮಾತ್ರ ಬೀಟ್ರೂಟ್ ಪಲ್ಯ ಮತ್ತು ಅದು ರಸಮ್ ತುಂಬಾ ಒಳ್ಳೆಯದಾಗ್ತದೆ. ಅದು ರಸಮ್ ಉಂಟಲ್ಲ, ನಾವು ಚಳಿಗೆಲ್ಲ ಕೆಮ್ಮೆಲ್ಲ ಆಗ್ತದಲ್ಲ, ಆವಾಗ ಅದು ಸೂಪರಾದ ರಸಮ್. ನಾನು ಇನ್ನೊಮ್ಮೆ ಅದು ಚಾನಲಲ್ಲಿ ಹಾಕ್ತೇನೆ. ತುಂಬಾ ಟೇಸ್ಟಿ ಆಗ್ತದೆ ರಸಮ್ ಮಾತ್ರ. ನನಗೆ ಬೇಸರ ಆಯಿತು ಅವರು ತೀರಿ ಹೋದ್ರಂತ ಹೇಳಿದ್ದಕ್ಕೆ. ನಮಗೆ ಮೊದಲು ಮದುವೆ ಆದ ಫಸ್ಟಿಗೆ ನಮ್ಮನ್ನು ತಮ್ಮಣಕ್ಕೆ ಕರೆದದ್ದೇ ಅವರು. ಅದು ಯಾವತ್ತೂ ನಾನು ನೆನಪು ಬಿಡುವುದಿಲ್ಲ ಅದನ್ನು. ಹಾಗೆ ಮತ್ತು ನಾನು ಪಟ ಪಟ ರೆಡಿಯಾಗಿ ರೆಡಿಯಾಗಿದ್ದಂತೆ ಮನೆಯದ್ದೇ ಡ್ರೆಸ್ ಹಾಕೊಂಡು ಸೀದಾ ಹೋದದ್ದೇ ಅವರ ಮನೆಗೆ. ಮತ್ತು ನನಗೆ ಫೋನ್ ಸಹ ಬರ್ತಾ ಇತ್ತು, ಅವರು ಬ ಬಾಡಿ ಎಲ್ಲ ಮನೆಗೆ ಬಂದಿದೆ, ಬೇಗ ಬನ್ನಿ ಅಂತ. ಮತ್ತು ಪಟ ಪಟ ರೆಡಿಯಾಗಿ ಹೋದದ್ದು.